Punith Cooking Channel ಗೆ ಸ್ವಾಗತ. ಇವತ್ತು ನಾನು ಮಸಾಲೆ ದೋಸೆ ಯಾವ ರೀತಿ ಮಾಡೋದಾದ್ರು ಹೇಳ್ಕೊಂಡು ಕೊಡ್ತೀನಿ ಫ್ರೆಂಡ್. ನಾನು ಈ ಮಸಾಲೆ ದೋಸೆಯಲ್ಲೇ ನಾನು ಸೆಟ್ ದೋಸೆ ಮಾಡೋದನ್ನು ನಾನು ತೋರ್ಸ್ಕೊಂಡು ಕೊಟ್ಟಿದ್ದೀನಿ ಇದರಲ್ಲೇ, ಅದೇ ಹಿಟ್ಟಲ್ಲಿ ನಾನು. ನೋಡಿ ಫ್ರೆಂಡ್, ದೋಸೆಗೆ ಯಾವ ರೀತಿ ನೆನೆಸೋದು ಹೇಳ್ತೀನಿ ನೋಡಿ ಫ್ರೆಂಡ್. ನಾನು ಈಗ 5 ಲೋಟ ಅಕ್ಕಿ ತೊಗೊಂಡಿರ್ತೀನಿ. ಇದನ್ನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. 1 ಬಟ್ಲು ಉದ್ದಿನಬೇಳೆ, 1 ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ, 1 ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, ಕಡಲೆಬೇಳೆ ತೊಗೊಂಡಿದ್ದೀನಿ ಫ್ರೆಂಡ್, 1 ಸ್ಪೂನ್ ಇದೆ. ಈಗ ನೆನೆಸೋಣ ಇದನ್ನು. 5 ಲೋಟ ತೊಗೊಂಡಿದ್ದೀನಿ. 5 ಲೋಟಕ್ಕೆ ಸಮ ಕರೆಕ್ಟಾಗಿರುತ್ತೆ ಇದು. ಇವಾಗ ಅದನ್ನು ನೆನೆಸ್ತೀನಿ. ನೋಡಿ, ತೊಗೊಂಡಿದ್ದೀನಿ ಇದನ್ನು. ಈಗ ನಾನು ತೊಳ್ಕೊಂಡು ಬರ್ತೀನಿ. ತೊಳೆದ್ಬಿಟ್ಟು ನೆನೆ ಹಾಕೋಣ ಇವಾಗ. ನೋಡಿ, ತೊಳ್ಕೊಂಡಿದ್ದೀನಿ ಇದನ್ನು, ತೊಳೆದು ನೆನೆಹಾಕಿದ್ದೀನಿ ಫ್ರೆಂಡ್. ಇವಾಗ ಈಗ ನೋಡಿ, 1 ಸ್ಪೂನು ಮೆಂತ್ಯ ಹಾಕ್ತಾಯಿದ್ದೀನಿ, ಆಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಒಂದು 6 ಅವರ್ ನೆನಿಬೇಕು ಫ್ರೆಂಡ್. ಇದು 6 ಅವರ್ ನೆನೆದ್ಬಿಟ್ಟು ನಾವು ರುಬ್ಬೋಣ ಬೇಕಾರೆ. ನೋಡಿ, ಇದು ತೊಳೆದ್ಕೊಂಡಿದ್ದೀನಿ ಉದ್ದಿನಬೇಳೆನ, ಇದು ನೆನೆಸಿದ್ದೀನಿ. ಈಗ ಇದು ನೆನೆಸ್ಕೊಂಡಿದ್ದೀನಿ, ಒಂದು 6 ಅವರ್ ನೆನೀಲಿ. ಈಗ ಅವಲಕ್ಕಿ ನಾನು ರುಬ್ಬೋವಾಗ ನೆನೆಸ್ಕೊಂಡ್ರೂ ಆಗುತ್ತೆ, ಇಲ್ಲ ಇವಾಗ ನೆನೆಸಿದ್ರೆ ಆಗುತ್ತೆ. ಅದನ್ನ ತುಂಬ ನೆಂದೋಗ್ಬಿಡ್ತಲ್ಲ ಫ್ರೆಂಡ್, ಎಲ್ಲ ನುಂಡು ಇದಾಗ್ಬಿಡುತ್ತೆ. ಸಪ್ರೇಟಾಗಿ ನೆನೆಸಿ ಇದನ್ನು ಅವಲಕ್ಕಿನ ಏನೇ 1 ಅವರ್ ರುಬ್ತೀವಿ ಅನ್ನೋಗೆ ನೆನೆಸಿದ್ರೆ ರುಬ್ಕೋಬೋದು ನಾವು. ರುಬ್ಬೋವಾಗ ನಾನು ತೋರಿಸ್ತೀನಿ ಫ್ರೆಂಡ್. ಇವಾಗೆಲ್ಲ ಇದು ಒಂದು 6 ಅವರ್ ನೆನೆಲಿ ಚೆನ್ನಾಗಿ, ನೆಂದಾದ್ಮೇಲೆ ಮಾಡೋಣ. ನೋಡಿ ಫ್ರೆಂಡ್, ಇವಾಗ ಇದನ್ನು ರುಬ್ಕೊತೀನಿ ನಾನು. ನೆನೆಸಿದ್ದೀನಲ್ವ, ಬೆಳಗ್ಗೆ ನೆನೆಸಿದ್ದೀನಿ, ಇದು ರುಬ್ಕೊತೀನಿ. ಇವಾಗ ತೊಳ್ಕೊಂಡು ನೀಟಾಗಿ ರುಬ್ಕೊತೀನಿ. ಇವಾಗ ರುಬ್ಬೋವಾಗ ನಾನು ಅವಲಕ್ಕಿ ನೆನೆ ಹಾಕಿದ್ದೀನಿ ಫ್ರೆಂಡ್. ನೋಡಿ, ಈಗ ರುಬ್ತೀನಿ ಅಂದಂಗೆ ಅವಲಕ್ಕಿ ನೆನೆ ಹಾಕಿದ್ದೀನಿ. ಅದು ನಾನು 1 kgಗೆ ಮಾಡ್ತಾ ಇರೋದು. ಇದು ಕರೆಕ್ಟಾಗಿ 1 kgಗೆ ಇದು ಮಾಡ್ತಾಯಿರೋದು. ಬನ್ನಿ ರುಬ್ಕೊಳ್ಳೋಣ ಇವಾಗ. ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ ಅಕ್ಕಿನ. ಒಂದು 3-4 ಸತಿ ತೊಳಿರಿ ಚೆನ್ನಾಗಿ ಅಕ್ಕಿನ. ತೊಳ್ಕೊಂಡಿದ್ದೀನಿ, ಉದ್ದಿನಬೇಳೆನ ತೊಳ್ಕೊಂಡಿದ್ದೀನಿ. ಈಗ ರುಬ್ಕೊಳ್ಳೋಣ ಫ್ರೆಂಡ್. ಇವಾಗ ಜಾರ್ಗೆ ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ಹಾಕ್ಕೊಂಡಿದ್ದೀನಿ ಇದನ್ನು ರುಬ್ಬೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ರುಬ್ಕೊಂಡಿದ್ದೀನಿ ಇದು ನುಣ್ಣಗೆ, ನುಣ್ಣು ರುಬ್ಕೊಳ್ಳಿ ಸ್ವಲ್ಪ. ಈಗೆಲ್ಲ ರುಬ್ಕೊಂಡು ಹಾಕ್ಕೊಂತೀವಿ ಪಾತ್ರೆಗೆ. ಈಗ ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಕುಕ್ಕುತ್ತಲ್ವ ಪಾತ್ರೆಗೆ, 1 kg ನಾವು ಹಾಕಿ ಮಾಡ್ತಾಯಿರೋದು. ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಅಕ್ಕಿ ರುಬ್ಕೊಂಡಿದ್ದೀನಿ. ಈಗ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಅಕ್ಕಿ ಆಮೇಲೆ ಅವಲಕ್ಕಿ ಎಲ್ಲ ರುಬ್ಕೊಂಡಿದ್ದೀನಿ. ಈಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಉದ್ದಿನಬೇಳೆ ರುಬ್ಕೊಂಡಿದ್ದೀನಿ. ಇವಾಗ ಎಲ್ಲ ಹಾಕ್ತಾಯಿದ್ದೀನಿ. ಇವಾಗ ನಾನು ನುಣ್ಣು ರುಬ್ಕೊಳ್ಳಿ. ಈಗೆಲ್ಲ ಮಿಕ್ಸ್ ಮಾಡೋಣ ಇದನ್ನು. ನೋಡಿ, ರುಬ್ಬಿದ್ದೀನಿ. ಇದಕ್ಕೊಂದು ನೋಡಿ ಉಪ್ಪು ಹಾಕ್ತಾಯಿದ್ದೀನಿ 1 ಸ್ಪೂನು. ನಿಮ್ಗೆ ರುಚಿ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಕೈಯಲ್ಲೇ ಮಿಕ್ಸ್ ಮಾಡಿ, ಸೌಟಲ್ಲೇ ಏನು ಮಾಡಬೇಡಿ. ಮಿಕ್ಸ್ ಮಾಡಿ ಇಟ್ಬಿಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ನೀಟಾಗಿ. ಈಗ ಇದನ್ನು ಕ್ಲೋಸ್ ಮಾಡಿ ಬೆಳಗ್ಗೆ ಉಪ್ಪು ಬರುತ್ತೆ ಫ್ರೆಂಡ್. ಇದು ಚೆನ್ನಾಗಿ ಉಪ್ಪು ಬಂದ್ರೇ ಚೆನ್ನಾಗಿ ಬಂದಿರುತ್ತೆ. ಬೆಳಗ್ಗೆ ದೋಸೆ ಹಾಕೋಣ.
ಇದು ಫ್ರೆಂಡ್, ಇದು ಆಗಿದೆ. ಇದು ಏನು ಒಂದು ಓವರ್ ನೈಟ್ ನೆನೆಸಿ ನೋಡಿ, ಚೆನ್ನಾಗಿ ಉಬ್ಬಿದೆ ಇದು. ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ನಾವು ಈಗ ಏನು ಮಿಕ್ಸ್ ಮಾಡ್ಬೇಕಂತ ಹೇಳ್ತೀನಿ ನಾನು ಇವಾಗ. ನೋಡಿ ಯಾವ ಥರ ಆಗಿದೆ, ತುಂಬ ಚೆನ್ನಾಗಿ ಉಬ್ಬಿ ಇದಾಗಿದೆ, ನೆಂದಿದೆ ಚೆನ್ನಾಗಿ ಹಿಟ್ಟು. ನೋಡಿ ಇವಾಗ ಇದಕ್ಕೆ 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಆಮೇಲೆ ರವೆ ಹಾಕ್ತಾಯಿದ್ದೀನಿ, ಮೀಡಿಯಮ್ ರವೆ ಒಂದು 2 ಸ್ಪೂನ್ ಹಾಕ್ಕೊಳ್ಳಿ. ಇದಕ್ಕೆ 1 ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ ಫ್ರೆಂಡ್. ಸಕ್ಕರೆ ಏನಕ್ಕೆ ಹಾಕ್ತಿಂದ್ರೆ ಒಂಚೂರು ಕಲರ್ ಬರುತ್ತೆ, ಆಮೇಲೆ ಗರಿ ಗರಿ ಥರ ಬರುತ್ತೆ. ಇದು ಮಿಕ್ಸ್ ಮಾಡಿ ಉಪ್ಪು ನಾನು ನೈಟೇ ಹಾಕಿದ್ದೀನಿ, ಸೋಡಾ ಏನು ಹಾಕ್ತಾಯಿಲ್ಲ ನನ್ನ ಫ್ರೆಂಡ್. ತುಂಬ ಚೆನ್ನಾಗಿ ಕಲಿಸ್ಕೊಳ್ಳಿ, ಗಂಟಿಲ್ದೆ ಕಲಿಸ್ಕೊಳ್ಳಿ. ಉಪ್ಪನ್ನು ನೈಟೇ ಹಾಕಿದ್ದೀನಿ. ಉಪ್ಪು ಬೇಕಾದ್ರೆ ಸ್ವಲ್ಪ ಹಾಕ್ಕೋಬೋದು ನೀವು, ಸೋಡಾ ಗಿಡ ಏನು ಹಾಕ್ತಿಲ್ಲ ನನ್ನ ಫ್ರೆಂಡ್. ನಾನು ಈ ಥರ ಮಾಡಿ ಸ್ವಲ್ಪ ಮಸಾಲೆ ದೋಸೆ ಥರನೂ ಬರುತ್ತೆ, ಸೆಟ್ ದೋಸೆ ಥರನೂ ಬರುತ್ತೆ ಫ್ರೆಂಡ್. ನಾನು ಹಾಕಿ ತೋರಿಸ್ತೀನಿ. ಸ್ವಲ್ಪ ಇದೊಂದು ಅರ್ಧ ಅವರ್ ನೆನಿಲಿ ಚೆನ್ನಾಗಿ. ಇದು ನಾವೇನು ಮಾಡ್ತೀವಿ ಅನ್ನೋಂಗೆ ನಾನು ಇದು ಹಾಕ್ತು ಇದು ಮಾಡ್ತೀನಿ. ಕಲಸಿಟ್ಕೊಬಿಡ್ಬೇಕು ಅಷ್ಟೇ, ಚೆನ್ನಾಗಿ ನೆನಿಲಿ ಇದು. ನೋಡಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಉಪ್ಪು, ಸ್ವಲ್ಪ ಹಾಕಿದ್ದೀನಿ ನೈಟೇ ನಾನು. ಆಮೇಲೆ ನೀವು ಇನ್ನೊಂದು ಜಾಸ್ತಿ ಹಿಟ್ಟು ಜಾಸ್ತಿ ಆದರೆ ಎತ್ತಿಕೊಬಿಡ್ಬೋದು, ಏನು ಮಿಕ್ಸ್ ಮಾಡಿದ್ರೇ ಎತ್ತಿಕೊಬಿಡ್ಬೋದು ಬೇಕಾದ್ರೆ. ತುಂಬ 1 kg ರುಬ್ಬಿರ್ತೀರಲ್ಲ, ಇಷ್ಟೊಂದು ಬೇಡ ನಮಗೆ ಏನಾದರೂ ಎತ್ತಿಕೊಂಡು ನಾವು ಯೂಸ್ ಮಾಡ್ಕೋಬೋದು. ನೋಡಿ 1 ಸ್ಪೂನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಚೆನ್ನಾಗಿ ಗಂಟಿಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ಜಾಸ್ತಿ ಹುಳಿ ಅಂಶ ಇದ್ರೇನು ಇದೆಲ್ಲ ಅವಾಯ್ಡ್ ಆಗುತ್ತೆ ಫ್ರೆಂಡ್. ಅಂದರೆ ಇದು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಮಸಾಲೆ ದೋಸೆ, ಸೆಟ್ ದೋಸೆ ಬರುತ್ತೆ. ನಿಮ್ಗೆ ತೋರಿಸ್ತೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಬೇಕಾದ್ರೆ, ಸೌಟಲ್ಲಿ ನಿಮ್ಗೆ ಆಗಲ್ಲ ಅಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೋದು. ಕೈಯಲ್ಲಿ ಮಿಕ್ಸ್ ಮಾಡಿದಷ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೋಡಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ನೋಡಿ ಹಿಂಗಿರಬೇಕು ದೋಸೆ ಹಿಟ್ಟು. ನೋಡಿ ನೀರು ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಬೇಡ. ನೋಡಿ ಇದೆ ತುಂಬ ಕಂಡೀಷನ್ ಇದು ಚೆನ್ನಾಗಿದೆ, ನೀಟಾಗಿ ದೋಸೆ ಅದು ಕರೆಕ್ಟಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಒಂದು ಅರ್ಧ ಅವರ್ ಇದು ಬಿಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ ಇದು.
ಮುಚ್ಚಿಟ್ಕೊಡ್ತೀನಿ ಇವಾಗ. ಒಂದು ಅರ್ಧ ಹಂಚಿಟ್ಟಿದ್ದೀನಿ ಇವಾಗ. ಹಂಚಿಗೆ ಇಟ್ಟಿದ್ದೀನಿ ಇವಾಗ. ಕಾಯಿಲಿ ಹಂಚು ನೋಡಿ ಕಾಯ್ದಿದೆ. ಸ್ವಲ್ಪ ಸೋರ್ಕೊಳ್ಳಿ ಎಣ್ಣೆ, ಸ್ವಲ್ಪ ನೀರು ಹಾಕ್ಕೊಳ್ಳಿ ನಿಮಗೆ. ಇವಾಗ ದೋಸೆ ಹಾಕಿ, ದೋಸೆ ಹಾಕ್ತಾಯಿದ್ದೀನಿ ಈಗ. ಸಾಕಿದ್ದು ನೋಡಿ, ಎಷ್ಟು ತೆಳ್ಳಗಾರ ನೀವು ಮಾಡ್ಕೋಬೋದು ನೋಡಿ. ನೋಡಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಎಣ್ಣೆ ನೀವು ಯಾವ್ದನ್ನ ಹಾಕ್ಕೋಬೋದು. ನೋಡಿ ಫ್ರೆಂಡ್, ಇದು ಎಷ್ಟು ನೀಟಾಗಿ ರೋಸ್ಟ್ ಆಗ್ತಿದೆ. ಇದನ್ನು ತೆಗಿಯೋಣ ನೋಡಿ ಹೆಂಗೆ ಬರುತ್ತೆ ಹಂಚಿಂದ. ನೋಡಿ ಮಸಾಲೆ ದೋಸೆ ಯಾವ ಥರ ಆಯಿತು, ಎಷ್ಟು ಕ್ರಿಸ್ ಇದು ರೋಸ್ಟಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್. ನೋಡಿ ಇದು ತೆಗಿಯೋಣ, ನೋಡಿ ಎಷ್ಟು ರೋಸ್ಟ್ ಆಗಿದೆ. ಸೇಮ್ ನಿಮಗೆ ಹೋಟ್ಲಲ್ಲಿ ಸಿಗಂಗೆ ಸಿಗುತ್ತೆ. ನೋಡಿ ಯಾವ ರೀತಿ ಆಗಿದೆ ನೋಡಿ ಫ್ರೆಂಡ್. ಈ ಮಸಾಲೆ ಈ ಥರ ಸೆಟ್ ದೋಸೆ ಥರ ಹಾಕಿ ನೋಡ್ತೀನಿ ಇದರಲ್ಲೇ. ಈ ಹಿಟ್ಟೆಲ್ಲ ಸೆಟ್ ದೋಸೆ ಮಾಡ್ತೀನಿ ನೋಡಿ. ಸಾಕಿಷ್ಟೇ. ತುಪ್ಪ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್. ಇಲ್ಲಿ ಎಲ್ಲ ಗೂಡು ಗೂಡು ಥರ ಯಾವ ಥರ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಹಿಟ್ಟು ಇದಾಗಿದೆ ಅಂತ ನೋಡಿ. ಚೇಂಜ್ ಮಾಡೋಣ ನೋಡಿ. ಸೆಟ್ ದೋಸೆ ಯಾವ ರೀತಿ ಆಯಿತು ನೋಡಿ ಫ್ರೆಂಡ್, ಯಾವ ಥರ ಆಗಿದೆ ನೋಡಿ ಫ್ರೆಂಡ್. ಇವತ್ತು ನಾನು ದೋಸೆ ಮಾಡೋ ಯಾವ ರೀತಿಯಿಂದ ತೋರಿಸ್ಕೊಂಡಿದ್ದೀನಿ. ಈ ಮನೇಲಿ ಯಾವ ರೀತಿ ಮಾಡ್ಕೊಳ್ತೀವಿ, ಹೋಟ್ಲಲ್ಲಿ ಸೇಮ್ ಹೋಟ್ಲಲ್ಲಿ ಹೆಂಗಿರುತ್ತೆ ಮಸಾಲೆ ದೋಸೆ ಆ ಥರ ಇರುತ್ತೆ ಫ್ರೆಂಡ್. ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ ಲೈಕ್ ಮಾಡಿ ಫ್ರೆಂಡ್ ನನ್ನ ಚಾನಲ್ನ. ನಾನು ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. ಆಮೇಲೆ ಇದ್ರಲ್ಲಿ ಸೆಟ್ ದೋಸೆ ಮಾಡೋದು ತೋರಿಸಿದ್ದೀನಿ ಫ್ರೆಂಡ್, ಇದೇ ಹಿಟ್ಟಲ್ಲೇ ನಾನು. ನೀವು ನೋಡಿ ಟ್ರೈ ಮಾಡಿ ಫ್ರೆಂಡ್.